ಹಲೋ ಗೈಸ್, ಇದೀಗ ಟೀಮ್ ಇಂಡಿಯಾದ ಸ್ಟಾರ್ ಲೆಜೆಂಡ್ ಕ್ರಿಕೆಟ್ ಆಟಗಾರ ನಿಧನ ಹೊಂದಿದ್ದಾರೆ. ಇನ್ನು ಯಾರಪ್ಪ ಆ ಆಟಗಾರ ಅಂತ ಕೇಳಿದ್ರೆ ನೋಡ್ಬೋದು. ನಂತರ ಲೆಜೆಂಡ್ ಆಟಗಾರ ಟೀಮ್ ಇಂಡಿಯಾ ಪರವರು ಆಗಿದ್ದರು. ಯಾರಪ್ಪ ಅಂತಂದರೆ Dattajirav gaykwad ಅವರು ನಿನ್ನೆ ದಿವಸ ನಿಧನ ಹೊಂದಿದ್ದಾರೆ. ಇದೀಗ ಈ ಒಂದು ಸುದ್ದಿ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಇವರ ಬಗ್ಗೆ ಹೇಳಬೇಕಂತಂದರೆ ನೈನ್ಟೀನ್ ಫಿಫ್ಟಿ ಟೂ ಅಲ್ಲಿ ಏನಪ್ಪ ಅಂದರೆ ಇವರು ಕ್ರಿಕೆಟ್ಗೆ ಡೆಬ್ಯೂ ಮಾಡ್ತಾರೆ. ಇನ್ನು ಹನ್ನೊಂದು ಟೆಸ್ಟ್ ಪಂದ್ಯ ಕೂಡ ಇವರು ಆಡಿದ್ದಾರೆ. ನೈನ್ಟೀನ್ ಫಿಫ್ಟಿ ಟೂ ಇಂದ ನೈನ್ಟೀನ್ ಸಿಕ್ಸ್ಟಿ ಒನ್ ಕೂಡ ಇವರು ಆಡಿದರು. ಹೀಗಾಗಿ ನ್ಯಾಷನಲ್ ಟೀಮ್ನಲ್ಲಿ ಇವರು ಕ್ಯಾಪ್ಟನ್ ಕೂಡ ಆಗಿದ್ದರು. ನೈನ್ಟೀನ್ ಫಿಫ್ಟಿ ನೈನಲ್ಲಿ ಇವರು ಇಂಗ್ಲೆಂಡ್ ಟೂರ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಈ ಒಂದು ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಈಗ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇವರಿಗೆ ಸದ್ಯಕ್ಕೆ ನೈಂಟಿ ಫೈವ್ ಇಯರ್ ಕೂಡ ಆಗಿತ್ತು. ಹೀಗಾಗಿ ಇವರು ನಿಧನ ಹೊಂದಿದ್ದಾರೆ. ಇನ್ನು ಪಾಕಿಸ್ತಾನ ವಿರುದ್ಧ ಕೊನೆಯ ಪಂದ್ಯ ಇವರು ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಅದು ಚೆನ್ನೈನಲ್ಲಿ ಆಡಿದರು. ಇದೇ ಅವರ ಕೊನೆಯ ಪಂದ್ಯ ಆಗಿತ್ತು ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಆಟಗಾರ ಈಗ ನಿಧನ ಹೊಂದಿದ್ದು ನಮಗೂ ಕೂಡ ಬೇಜಾರಾಯಿತು. ಬಟ್ ಇವರ ಒಂದು ಕಾಲದಲ್ಲಿ ಬರೋಡ ಏನಪ್ಪ ಅಂದರೆ ರಂಜಿ ಟ್ರೋಫಿ ಕೂಡ ಗೆದ್ದಿತ್ತು. ಇದು nineteen fifty seven fifty eight season ಆಗಿತ್ತು ಅಂತ ಹೇಳ್ಬೋದು. ಇನ್ನು ಇವರು ಏನಪ್ಪ ಅಂದರೆ ಒಂಥರ ಟೀಮ್ ಇಂಡಿಯಾಗೆ ಸ್ಟಾರ್ ಲೆಜೆಂಡ್ ಆಟಗಾರ ಅವಾಗಾಗಿದ್ದರು. ಬಟ್ ಇವಾಗ ಫಾರ್ಮರ್ ಕ್ರಿಕೆಟ್ ಕೂಡ ಆಗಿದ್ದರು. ಹೀಗಾಗಿ ಅವರು ನಿಧನ ಹೊಂದಿದ್ದು ನಮಗೂ ಕೂಡ ಒಂಥರ ಬೇಸರ ಆಯಿತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ನಿಮ್ಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.